ಇವ್ರ ಹತ್ರ ಸರ್ವಿಸ್ ಚೆನ್ನಾಗಿಲ್ಲ, ಇವರು ಸರಿಯಾಗಿ ಕೊಡ್ತಾ ಇಲ್ಲ ಇನ್ಕ್ಯುಬೇಟರ್ಸ್, ಇವರು ಪ್ರಾಪರ್ ರೆಸ್ಪಾಂಡ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಇಷ್ಟೊಂದು ಸೇಲ್ಸ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ನಾವು ಜನರಿಗೆ. ಸರ್ ನೀವು ಬರಂಗಿದ್ರೆ ತಗೊಂಡು ಬನ್ನಿ, ಇಲ್ಲ ನೀವು ಬರ್ದಿರೋ ಇರೋಷ್ಟು ದೂರದಲ್ಲಿದ್ದೀರಾ ಕೊರಿಯರ್ ಮಾಡಿಕೊಡಿ. 80 ಮೊಟ್ಟೆ ಕೂಡ ಸೇಮ್ ಸೈಜ್ ಇರುತ್ತೆ, 160 ಮೊಟ್ಟೆ ಕೂಡ ನಮ್ಮಲ್ಲಿ ಸೇಮ್ ಸೈಜ್ ಇರ್ತಕ್ಕಂಥ ಇನ್ಕ್ಯುಬೇಟರ್ಸ್ ಕೊಡ್ತಾ ಇದ್ವಿ. 160ಕ್ಕೆ 3 ವರ್ಷ ವ್ಯಾರಂಟಿ ನಮ್ಮದು, ನಮ್ಮ ಕಡೆಯಿಂದ ಗ್ಯಾರಂಟಿನೇ ಕೊಡ್ತೀವಿ. ನಿಮ್ಮ ಏರಿಯಾ ಪಿನ್ ಕೋಡ್ ಬರ್ಕೊತೀವಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಎರಡು ತಗೊತೀವಿ ಸರ್. ಕಂಪ್ಲೇಂಟ್ ಬಂದರೆ ತಗೊಂಬನ್ನಿ, ನಾವು ಸರ್ವಿಸ್ ಮಾಡ್ಕೊಡ್ತೀವಿ. ಇದೆಲ್ಲನೂ ಅಟ್ ಎ ಟೈಮ್ ನಿಮಗೆ ರನ್ನಿಂಗ್ ಆಗ್ತಾ ಇರುತ್ತೆ ಸರ್. ನೋಡಿ, ಬಲ್ಬ್ ಆಟೋಮೆಟಿಕಲಿ ಆನ್ ಆಯಿತು. ನೀವು ಕ್ವಾಲಿಟಿ ಮೊಟ್ಟೆ ಇಡ್ತಾ ಇದ್ದೀರಾ, 90% ಮೇಲೆ ಎಕ್ಸ್ಪೆಕ್ಟ್ ಮಾಡಿ. ಕೋಳಿಗಳದ್ದು ಟರ್ಕಿ ಕೋಳಿ, ಬಾತ್ ಕೋಳಿ, ಗೌಜಿಗನಕ್ಕಿ ಯಾವ್ದಾರ ಇಟ್ಕೊಳ್ಳಿ, ನಿಮಗೆ ಮರಿಗಳು ಬರುತ್ತೆ ಸರ್ ಆಟೋಮೆಟಿಕಲಿ. ಇವೆರಡು ಕೊಡಲಿಲ್ಲ ಅಂದರೆ ಪಕ್ಕ ಲಾಸ್ ಆಗ್ತೀವಿ ಸರ್. ನಮ್ಮಲ್ಲಿ 3 ಸಿಗ್ತಾ, 5 ಸಿಗ್ತಾ, 10 ಸಿಗ್ತಾ, 20 ಸಿಗ್ತಾ, ಅವತ್ತರದ ಅವತ್ತು ಡೇಟ್ ಹಾಕ್ಬಿಡಿ, ಇಟ್ಬಿಡಿ. ಇದು ಮಾರ್ಚ್ ತಿಂಗಳು 15ನೇ ತಾರೀಕು. ಒಬ್ಬ ರೈತ ಕೂಡ ನಮ್ಮ ಹತ್ರದಿಂದ ತಗೊಂಡು ಸಫರ್ ಆಗಿದ್ದಾರೆ ಅಂತ ಇರಬಾರ್ದು ಸರ್. ಎಲ್ಲೋಗೂ ನೀವು ಒಂದು ಬದುಕು ಕಟ್ಕೊಳ್ಳೋದಕ್ಕೆ ಒಂದು ಉಪಯೋಗ ಆಗೋ ಥರ ಮಾಡ್ಕೊಳ್ಳೋದೇ ನಮ್ಮ ಮೇನ್ ಉದ್ದೇಶ ಸರ್.
ನಾವು 3-4 ವರ್ಷದಿಂದ ನಿಮ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ.
ಹೌದು ಸರ್, ಹೌದು
ಆದರೂ ಕಮೆಂಟ್ಸಲ್ಲಿ ಬ್ಯಾಡ್ ಕಮೆಂಟ್ ಮಾಡ್ತಾ ಇರ್ತಾರೆ, ಸಮಸ್ಯೆಗೆ ಮಾಹಿತಿ ಕೊಡ್ತಾ ಇಲ್ಲ ಸರಿಯಾಗಿ, ಮತ್ತೆ ಮೋಸ ಮಾಡ್ತಾವ್ರೆ ಅಂತ ಈ ಥರ ನೆಗೆಟಿವ್ ಕಮೆಂಟ್ಸ್ಗಳೆಲ್ಲ ಬರ್ತಿದೆ. ಇದಕ್ಕೆ ಇಂಥ ಕಸ್ಟಮರ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಹೌದು. ಯಾಕೆ ಅಂದರೆ ನಾವು ಇವಾಗವರೆಗೂ ಮಾರ್ಕೆಟಲ್ಲಿ ಜನರಿಗೆ, ರೈತರಿಗೆಲ್ಲ ತಲುಪಿಸ್ತಿರೋ ಇರ್ತಕ್ಕಂಥ ಇನ್ಕ್ಯುಬೇಟರ್ಸು 5,000 ಚಿಲ್ಲರೆ, 5,600 700 ಇನ್ಕ್ಯುಬೇಟರ್ಸ್ ತಲುಪಿಸಿದ್ದೀವಿ ಸರ್. ಇದರಲ್ಲಿ ನೀವೇನು ಮಾಡಿರ್ತೀರಂದರೆ ಎಲ್ಲೋ ಕೆಲ್ಸಕ್ಕೆ ಹೋಗಿರ್ತೀರಾ, ಸಾಯಂಕಾಲ 6 ಗಂಟೆ ಮೇಲೆ ಬರ್ತೀರಾ, ಅವಾಗ ಕಾಲೊಂದು 20-30 ಸಾರಿ ಮಾಡಿರ್ತೀರ, ನಾವು ರೆಸ್ಪಾಂಡ್ ಮಾಡಲಿಕ್ಕಾಗಿರಲ್ಲ, ನಿಮ್ಗೆ ಕೋಪ ಬಂದಿರುತ್ತೆ. ಹಿಂದೆನೇ ನೀವು ಯಾವ ಯೂಟ್ಯೂಬ್ ಚಾನಲ್ ಮಾಧ್ಯಮ ನೋಡ್ತಾ ಇರ್ತೀರ, ಅದರಲ್ಲಿ ಹೋಗ್ಬಿಟ್ಟು ಇವು ಸರ್ವಿಸ್ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಕಾಮೆಂಟ್ ಮಾಡಿರ್ಬೋದು. ನಮ್ಮ ಟೈಮಿಂಗ್ಸ್ ಏನಂದರೆ ಸರ್, ಮಿನಿಮಮ್ ಬೆಳಗ್ಗೆ 11 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲ 6 ಗಂಟೆವರೆಗೂ ಸರ್. ಕಾಲ್ ಮಾಡಿ ನಾವು ರೆಸ್ಪಾಂಡ್ ಮಾಡ್ತೀವಿ ಒಂದು ವಿಷಯಕ್ಕೆ. ಇಲ್ಲ ಈ ಟೈಮ್ ತಪ್ಪಿಸ್ಬಿಟ್ಟು ನೀವು ಮಾಡಿದ್ರೇನು ನಾವೇನು ಮಾಡ್ತೀವಿ ಗೊತ್ತಾ, ನೆಕ್ಸ್ಟು ನಮ್ಮ ಟೀಮ್ ಬಂದಮೇಲೆ ನಾವು ನಿಮಗೆ ಕಾಲ್ ಮಾಡಿ ನಿಮ್ಗೆ ಏನು ಪ್ರಾಬ್ಲಮ್ ಇರುತ್ತೋ ಅದು ಸಾಲ್ವ್ ಮಾಡ್ತೀವಿ.
ಈ ಟೈಮಿಂಗ್ಸಲ್ಲಿ ಕಾಲ್ ಮಾಡಿ.
ಇನ್ನೊಂದು ಮಾರ್ಕೆಟಲ್ಲಿ ಸರ್, ನಾನು ಸ್ವಂತವಾಗಿ ಇನ್ಕ್ಯುಬೇಟರ್ಸ್ ತಯಾರಿ ಮಾಡಿ ರೈತರಿಗೆಲ್ಲ ಕೊಡ್ತಾ ಇರೋದಲ್ವಾ, ಬನ್ನಿ ತೋರಿಸ್ಕೊಡ್ತೀನಿ ನಮ್ಮ ಕ್ವಾಲಿಟಿ ಆಫ್ ಇನ್ಕ್ಯುಬೇಟರ್ಸ್ ಯಾವ ಥರ ಇರುತ್ತೆ ಅಂತ. ಸರ್ ಇದು ನಮ್ಮ ಆಫೀಸ್ ರೂಮ್ ಸರ್. ಇದು ಇಲ್ಲಿ ನಮ್ಮ ಇನ್ಕ್ಯುಬೇಟರ್ಸ್ ಎಲ್ಲ ತಯಾರಿ ಮಾಡಿ ಕಸ್ಟಮರ್ಸ್ ಕೊಡ್ತಾ ಇರ್ತೀವಿ, ರೆಡಿ ಮಾಡಿ ಎಲ್ಲ ನೀಟಾಗಿ ಚೆಕ್ ಮಾಡಿ ಇಲ್ಲಿ ಬಂದಿರುತ್ತೆ ಇನ್ಕ್ಯುಬೇಟರ್ಸು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಸರ್ ನೋಡಿ, ನಮ್ಮದು ಪ್ರಾಕ್ಟಿಕಲ್ ಆಗಿ ಇನ್ಕ್ಯುಬೇಟರ್ಸ್ ನಡೀತಾ ಇರುತ್ತೆ, ಅದ್ರ ಪಕ್ಕದಲ್ಲಿ ಕೂಡ ಮರಿಗಳು ಕೂಡ ಇರುತ್ತೆ, ಮರಿಗಳು ಕೂಡ ಇಲ್ಲೇ ಇಳಿಸ್ತೀವಿ. ಬೇಕಾಗಿರ್ತಕ್ಕಂಥವ್ರು ಬಂದವರು ಇನ್ಕ್ಯುಬೇಟರ್ ತಗೊಂಡವರು ಒಂದು 20, 30, 5, 10 ಮರಿಗಳು ಕೂಡ ತಗೊಂಡು ಹೋಗ್ತಾ ಇರ್ತಾರೆ. ಬೇರೆ ಕಂಪನಿ ಬೇರೆ ಕಡೆ ಯಾರ್ಯಾರಾದರೆ ಮಾಡ್ತಾ ಇದ್ದಾರೋ ಇವ್ರು ಏನು ಮಾಡ್ತಾರೆ, ಇಂಟೆನ್ಷನ್ ಫುಲ್ಲಾಗಿ ಇವ್ರ ಹತ್ರ ಸರ್ವಿಸ್ ಚೆನ್ನಾಗಿಲ್ಲ, ಇವರು ಸರಿಯಾಗಿ ಕೊಡ್ತಾ ಇಲ್ಲ ಇನ್ಕ್ಯುಬೇಟರ್ಸ್, ಇವರು ಪ್ರಾಪರ್ ರೆಸ್ಪಾಂಡ್ ಮಾಡಲ್ಲ ಅಂತೇಳ್ಬಿಟ್ಟು ಬೇರೆ ಬೇರೆ ಮಾಧ್ಯಮಗಳಿಂದ ನಮಗೆ ಕಾಮೆಂಟ್ ಮಾಡಿಸ್ತಾರೆ ಸರ್. ಯಾಕಂದರೆ ನಮ್ಮ ವ್ಯಾಲ್ಯೂ ಬೀಳಿಸ್ಬೇಕು ಅಂತ. ಅಷ್ಟು ಇದು ಪ್ರಾಬ್ಲಮ್ ಏನಾದರೂ ಇದ್ದಿದ್ರೆ ಇವಾಗವರೆಗೂ ನಾವು ಮಾರಿರ್ತಕ್ಕಂಥ ಇನ್ಕ್ಯುಬೇಟರ್ಸ್ದು ಇದು ಬುಕ್ಲೆಟ್ ಸರ್.
ಈ ಬುಕ್ಲೆಟ್ಸಲ್ಲಿ ನೀವು ನೋಡ್ಕೊಂಡಂಗೆ 5700 ಸರ್. ಇದು ಇನ್ಕ್ಯುಬೇಟರ್ ನಂಬರ್, ಪೀಸ್ ನಂಬರ್ 5700ನೇ ಇನ್ಕ್ಯುಬೇಟರ್ ಇದು. ಈ ಥರ ಇಷ್ಟೊಂದು ಸೇಲ್ಸ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ನಾವು ಜನರಿಗೆ ಅಂತ ಬ್ಯಾಡ್ ಕಮೆಂಟ್ ಇದ್ದಿದ್ರೆ, ಒಬ್ಬರಿಗೆ ಒಂದು 5 ಜನಕ್ಕೆ 10 ಜನಕ್ಕೆ ನಾವೇನಾದರೂ ಪ್ರಾಬ್ಲಮ್ ಮಾಡಿದ್ದಿದ್ರೆ ನೆಕ್ಸ್ಟ್ ಟೈಮ್ ನಮಗೆ ಫೋನ್ ಕಾಲ್ಸ್ ಅವ್ರು ಸುಮ್ಮನೆ ಬಿಡೋದಿಲ್ಲ. ಇದೆಲ್ಲನೂ ಸರ್ ಮಾಡ್ತಾ ಇರೋದು ನಾವು ಒಂದು ರೈತರಿಗೆ ಪ್ರಾಬ್ಲಮ್ ಬರಬಾರ್ದು. ಅವರು ಯಾವುದೋ ಕಂಪ್ನಿಗೆ ಹೋಗಿ 20,000 30,000 50,000 ಕೊಟ್ಟು ಇನ್ಕ್ಯುಬೇಟರ್ಸ್ ತೊಗೊಂಡು ಬಂದು ಮಾಡಲಿಕ್ಕಾಗಲ್ಲ. ಅದಕ್ಕೆ ತುಂಬ ಕಡಿಮೆ ಬೆಲೆಗೆ ಬರೀ ಒಂದು 7,500, ಬರೀ ಒಂದು 10,500ಕ್ಕೆ ಒಳ್ಳೆ ಗುಣಮಟ್ಟವಾಗಿರೋ ಇನ್ಕ್ಯುಬೇಟರ್ಸ್ ಕೊಡಬೇಕು. ಪ್ರಾಬ್ಲಮ್ ಬಂದರೆ ಪ್ರತಿಯೊಂದಕ್ಕೂ ಸರ್ವಿಸ್ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಇನ್ಕ್ಯುಬೇಟರ್ಸ್ ಕೊಡ್ತಾ ಇರೋದು. ನಂಬರ್ 1 ಕ್ವಾಲಿಟಿ ಕೂಡ ಹಾಕಿ ಕೊಡ್ತಾ ಇದ್ದೀವಿ. ಈ ಕೊಡ್ತಾ ಇರೋದ್ರ ಜೊತೆಗೆ ಸರ್ವಿಸಸ್ಗೆ ಹಳೇದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್. ಏನಂದರೆ ಪ್ರಾಪರ್ ಸರ್ವಿಸ್ ಕೊಡ್ಲಿಕ್ಕೆ ಆಗಲಿಲ್ಲ. ನಾನೇ ಪರ್ಸ್ನಲಾಗಿ ಫೋನ್ ತಗೊಂಡು ಮಾತಾಡಿ, ಸರ್ ಇನ್ಕ್ಯುಬೇಟರ್ನ ಈ ಥರ ನೆಲದಿಂದ ಒಂದು 2 ಅಡಿ ಹೈಟಲ್ಲಿ ಇಟ್ಕೊಳ್ಳಿ, ಫ್ರೆಶ್ ಗಾಳಿ ಬರಬಾರ್ದು, ಸ್ಮೆಲ್ಲು ಇರ್ತಕ್ಕಂಥ ಪ್ಲೇಸಲ್ಲಿ ಇಡಬೇಡಿ, ಶೀಟ್ ಮನೆಯಲ್ಲಿ ಇಡಬೇಡಿ, ಬಿಸಿ ಇರೋ ಪ್ಲೇಸಲ್ಲಿ ಇಡಬೇಡಿ, ಆಯಿತಾ, ಮೊಟ್ಟೆಗಳು ಈ ಥರ ಜೋಡಿಸ್ಕೊಳ್ಳಿ, ಅದನ್ನು ಒಂದು ವಾರದಾಗ ಹಿಂಗೆ ಹ್ಯಾಂಡ್ಲಿಂಗ್ ಮಾಡಿ ಅಂತ ಪರ್ಸ್ನಲಾಗಿ ನಾನು ಹೇಳ್ಕೊಡ್ತಾ ಇದ್ದೆ. ಇವಾಗ ಆ ಸಿಸ್ಟಮ್ ಇಲ್ಲ ಸರ್. ನೀವು ಅಮೌಂಟ್ ಹಾಕಿ ನಮ್ಮ ಹತ್ರ ಬುಕ್ ಮಾಡಿದ್ದ ನೆಕ್ಸ್ಟ್ ಮಿನಿಟಲ್ಲೇ ಇನ್ಕ್ಯುಬೇಟ್ರಲ್ಲಿ ಮೊಟ್ಟೆಗಳು ಬಂದಿರುತ್ತಲ್ಲ, ನಿಮ್ಮ ಹತ್ರ ಏನು ಮೊಟ್ಟೆಗಳಿರುತ್ತೋ ಅದು ಯಾವ ಥರ ಸ್ಟೋರ್ ಮಾಡಬೇಕು ಅನ್ನೋ ಪ್ಲೇಸಿಂದ ಹಿಡಿದು ಇನ್ಕ್ಯುಬೇಟ್ರಲ್ಲಿ ಇಡೋದು, ಅದ್ರಲ್ಲಿ ಕಂಪ್ಲೀಟ್ ಮೇಂಟೆನೆನ್ಸು, ಮರಿ ಬರೋದು, ಮರಿ ಬಂದಮೇಲೆ ಅದಕ್ಕೊಂದು ಬ್ರೂಡಿಂಗ್ ಸೆಟಪ್ಪಲ್ಲಿ ಹಾಕೋದು, ಆ ಬ್ರೂಡಿಂಗ್ ಸೆಟಪ್ಪಲ್ಲಿ ಹಾಕಿರೋ ಮರಿಗಳಿಗೆ ವ್ಯಾಕ್ಸಿನೇಷನ್ ಮಾಡೋದು, ಅದು ಕೊಡ್ತಕ್ಕಂಥ ಫೀಡಿಂಗು, ಮತ್ತು ತಗೊಂಡೋಗಿ ಫಾರ್ಮಲ್ಲಿ ಯಾವ ಥರ ಕ್ಯೂರಿಂಗ್ ಮಾಡ್ಕೋಬೇಕು, ಆ ಬೆಳವಣಿಗೆನಲ್ಲಿ ಹಂತ ಹಂತದಲ್ಲಿ ಏನೇನು ಬಳಸಬೇಕು, ಎಲ್ಲ ಕಂಪ್ಲೀಟ್ ಮಾಹಿತಿ ಫಸ್ಟಲ್ಲೇ ನಿಮ್ಗೆ ಕೊಟ್ಬಿಡ್ತೀವಿ. ನೀವು ಮತ್ತೆ ನಮ್ಗೆ ನೋಡಿ ಒಂದು ದಿನದಲ್ಲಿ ಒಂದು 20 ಆರ್ಡರ್ಸ್ ಬಂತು ಅಂದ್ಕೊಳ್ಳಿ, ನಮಗೆ ಪ್ರಾಪರಾಗಿ ರೆಸ್ಪಾಂಡ್ ಮಾಡಲಿಕ್ಕೆ ಆಗಲ್ಲ ಅನ್ನೋ ಉದ್ದೇಶದಿಂದ ಕ್ಲಿಯರಾಗಿ ನಿಮಗೆಲ್ಲ ಮಾಹಿತಿನ ಫಸ್ಟಲ್ಲೇ ಕೊಟ್ಬಿಡ್ತೀವಿ ಸರ್. ಇಲ್ಲಿ ಯಾರಾದರೂ ನೀವೇ ಆಗಿರ್ಬೋದು ಬಂದರೆ ಇಲ್ಲೇ ಕೂತ್ಕೊಂಡು ಇಲ್ಲೇ ಬಾಕ್ಸಸ್ ಇಟ್ಟು ಎಕ್ಸ್ಪ್ಲೇನ್ ಮಾಡ್ತೀವಿ, ಇದೇ ಇನ್ಕ್ಯುಬೇಟರ್ಸ್ ತೋರಿಸ್ತೀವಿ, ಇಲ್ಲೇ ಮರಿಗಳಿರುತ್ತೆ, ಬನ್ನಿ ಸರ್, ಇಲ್ಲೇ ಮರಿಗಳಿರುತ್ತೆ. ಈ ಮರಿಗಳು ಕೂಡ ನೀವು ಲೈವಲ್ಲೇ ನೋಡ್ತಾ ಇರ್ತೀರಾ. ಅವಾಗ ಕೂಡ ಇಲ್ಲಿಂದ ದೊಡ್ಡ ಇದಕ್ಕಂದರೆ ದೊಡ್ಡ ಸೈಜ್ ಮರಿಗಳು ಇವಾಗ ಫಾರ್ಮಲ್ಲಿ ನೀವು ನೋಡಿದ್ರಲ್ವ ಅಲ್ಲಿ ಕೂಡ ಇರುತ್ತೆ. ಇದಕ್ಕಂದರೆ ಸಣ್ಣ ಸೈಜ್ ಮರಿಗಳು ಕೂಡ ಇಲ್ಲಿದ್ದಾವೆ ಸರ್.
ಸ್ಟಾರ್ಟಿಂಗ್ ಸರ್ವಿಸ್ ಕೊಡೋಕ್ಕೆ ಸಮಸ್ಯೆ ಆಗಿದೆ ಅಂತ ನೀವು ಒಪ್ಕೊಂಡ್ರಿ.
ಹೌದು ಸರ್, ಹೌದು.
ಓಕೆ, ಈಗ ಸರ್ವಿಸ್ ಯಾವ ರೀತಿ ಕೊಡ್ತೀರಿ ಸರ್ ಇವಾಗ?
ಸರ್ವಿಸ್ ವಿಷಯಕ್ಕೆ ಇನ್ಸ್ಟೆಂಟ್ ಸರ್ವಿಸ್ ಇದೆ ಸರ್. ಈಗ ನಾವು ಬಳಸ್ತಾ ಇರ್ತಕ್ಕಂಥ ಮೆಟೀರಿಯಲಲ್ಲಿ ಎಲ್ಲೂ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಒಂದು ವೇಳೆ ನಿಮಗೆ ಕರೆಂಟ್ ಫ್ಲಕ್ಚುಯೇಷನ್ಸ್ ಇಂದ ಇಲ್ಲ ಇದರಲ್ಲೇ ಫಾಲ್ಟ್ ಆಗೋ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಬಂದರೆ ನಾವೊಂದು ಜಸ್ಟ್ ಒಂದು ವೀಡಿಯೋ ನಿಮ್ಮ ವಾಟ್ಸಪ್ ನಂಬರ್ ಕಳ್ಸಿಕೊಡ್ತೀವಿ, ಅದು ನೋಡಿ ಫಾಲೋ ಮಾಡ್ಬೋದು. ಅಲ್ಲೂ ಕೂಡ ಸಾಲ್ವ್ ಆಗದಿರೋ ಇರ್ತಕ್ಕಂಥ ಒಂದು ದೊಡ್ಡ ಪ್ರಾಬ್ಲಮ್ ಬಂದರೆ ಸರ್ ನೀವು ಬರಂಗಿದ್ರೆ ತಗೊಂಡು ಬನ್ನಿ, ಇಲ್ಲ ನೀವು ಬರ್ದಿರೋ ಇರೋಷ್ಟು ದೂರದಲ್ಲಿದ್ದೀರಾ ಕೊರಿಯರ್ ಮಾಡಿಕೊಡಿ, ನಾವು ನೀಟಾಗಿ ರೆಡಿ ಮಾಡಿ ಕೊರಿಯರ್ ಮಾಡಿಕೊಡ್ತೀವಿ ಮತ್ತೆ ನಿಮಗೆ ಅಂತ ಹೇಳಿ ಒಂದು ಕಸ್ಟಮರ್ಸ್ ನೋಡಿ ಸರ್, ಒಬ್ಬ ರೈತ ಕೂಡ ನಮ್ಮ ಹತ್ರದಿಂದ ತಗೊಂಡು ಸಫರ್ ಆಗಿದ್ದಾರೆ ಅಂತ ಇರಬಾರ್ದು ಸರ್ ಎಲ್ಲೋಗೂ. ಇವಾಗ ಹಳೇದ್ರಲ್ಲಿ ನಾವು ಸರ್ವಿಸ್ ಕೊಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದೀವಲ್ವ, ಅವಾಗ ಇಷ್ಟೊಂದು ಆರ್ಗನೈಸರ್ ಸಿಸ್ಟಮ್ ಇರಲಿಲ್ಲ. ಅವಾಗ ಯಾರಾದರೂ ನೊಂದಿರೋರು ಇದ್ದರೆ ಇವಾಗ ಕೂಡ ಅಲ್ಲ, ಇನ್ನೊಂದು 5 ವರ್ಷ ಬಿಟ್ಬಿಟ್ಟು ಕೂಡ ನಮ್ಮ ಸರ್ವಿಸ್ ಪಡ್ಕೊಳ್ತಕ್ಕಂಥ ಅಧಿಕಾರ ನಿಮಗಿದೆ ಸರ್. ಸರ್ವಿಸ್ ಕೊಡ್ತಕ್ಕಂಥ ಆಬ್ಲಿಗೇಷನ್ ನಮ್ಮ ಮೇಲೆ ಇದೆ ಸರ್.
ಸರ್, ಹಂಗಾರೆ ಈಗ ನೀವು ಈ ಬಿಸ್ನೆಸ್ ನಿಮ್ಮ ಬಿಸ್ನೆಸ್ಗೆ, ನಿಮ್ಮ ಆದಾಯಕ್ಕೆ, ನಿಮ್ಮ ಒಂದು ಡೆವಲಪ್ಮೆಂಟ್ಗೆ ಅಲ್ಲ, ರೈತರು ಡೆವಲಪ್ ಆಗಬೇಕು.
ಹೌದು ಸರ್, ಹೌದು
ನೀವು ಮಾಡುವಂಥ ಬಿಸ್ನೆಸ್ಸು ರೈತರಿಗೂ ಇನ್ಕ್ಯುಬೇಟರ್ ಕೊಟ್ಟು ಅವರು ಒಂದು ಆದಾಯ ನೋಡಬೇಕು, ಅವರು ಒಂದು ಬಿಸ್ನೆಸ್ ಡೆವಲಪ್ ಮಾಡ್ಕೋಬೇಕು ಅಂದಾಗ ಅವರು ಒಂದು ಇನ್ಕ್ಯುಬೇಟರ್ ತಗೊಂಡ್ರೆ ಎಷ್ಟು ಆದಾಯ ಗಳಿಸ್ಬೋದು ಸರ್? ಎಷ್ಟು ಮೊತ್ತದ ಇನ್ಕ್ಯುಬೇಟರ್ ತಗೊಂಡು
ಸರ್, ಇದು ನಾನು ಈ ಇನ್ಕ್ಯುಬೇಟರು ಯಾವ ಥರ ಉಪಯೋಗ ಆಗುತ್ತೆ ಅನ್ನೋದಕ್ಕಂದ್ರೆ, ಫಸ್ಟು ಮನೆಯಲ್ಲಿ ನಿರುದ್ಯೋಗ ಯುವಕರಿರ್ಬೋದು, ಇಲ್ಲ ಮಹಿಳೆಯರು ಇರ್ಬೋದು, ಇಲ್ಲ ನೀವೇ ಎಲ್ಲಾದರೂ ಜಾಬ್ ಮಾಡ್ತಾಯಿದ್ದು ನಿಮಗೆಲ್ಲೋ 1 ಗಂಟೆ 2 ಗಂಟೆ ದಿನದಲ್ಲಿ ಟೈಮ್ ಸಿಗ್ಬೋದು, ಇಂಥವ್ರೆಲ್ಲರೂ ಆರಾಮಾಗಿ ಮಾಡ್ಕೋಬೋದು ಸರ್. ಜಸ್ಟ್ ಮಾಡ್ತಕ್ಕಂಥ ಸಿಂಪಲ್ ಪ್ರೊಸೀಜರ್ ನಾವು ಹೇಳ್ಕೊಡೋದೇನೆಂದರೆ, ನೀವು ಜಾಸ್ತಿ ಜಾಸ್ತಿ ಕೋಳಿಗಳಿಗೆ ಹೋಗಬೇಡಿ, ಎಲ್ಲೋ ಮರಿಗಳಿಗೆ ಹೋಗಬೇಡಿ, ಎಲ್ಲೋ ಮೊಟ್ಟೆಗಳಿಗೆ ಹೋಗಬೇಡಿ. ಜಸ್ಟ್ ಒಂದು 10 ಕೋಳಿ, ಒಂದು 8 ಯಾಟೆ, 2 ಹುಂಜ ತೊಗೊಂಬಂದು ನೀವು ಅದಕ್ಕೊಂದು ಸೇಫ್ಟಿ ಆಗಿರ್ತಕ್ಕಂಥ ಒಂದು ಶೆಲ್ಟ್ರ್ ರೆಡಿ ಮಾಡಿಕೊಂಡು ಅದರಿಂದ ಮೊಟ್ಟೆಗಳು ಬರ್ಸ್ಕೊಂಡು ನಮ್ಮದೇ ಆಗಿರ್ತಕ್ಕಂಥ ಒಂದು ಇನ್ಕ್ಯುಬೇಟರ್ ನಾವು ಕೊಡ್ತೀವಿ ಸರ್. ಕಂಪ್ಲೀಟ್ ಸರ್ವಿಸ್ ಒಂದಿಗೆ ನಿಮಗೆ ಎಷ್ಟೇ ವರ್ಷ ಕಂಪ್ಲೇಂಟ್ ಬಂದರೆ ನಾವು ಸರ್ವಿಸ್ ಮಾಡಲಿಕ್ಕೆ ನಾವು ನಿಮ್ಮ ಜೊತೆ ಇದ್ದೀವಿ. ನಿಮ್ಗೆ ಏನಾದ್ರು ಡೌಟ್ ಬಂದರೆ ಸರ್ವಿಸ್ ಕೊಡಲಿಕ್ಕೆ ನಾವು ನಿಮ್ಮ ಜೊತೆ ಇದ್ದೀವಿ. ನಿಮಗೆ ಇನ್ಕ್ಯುಬೇಟರ್ ಒಂದು ವೇಳೆ ನೀವು ತಗೊಂಡ್ರೆ ನಮ್ಮಲ್ಲಿ ಅದರಲ್ಲಿ ಯಾವ ಥರ ಇನ್ಕ್ಯುಬೇಟರಿಂದ ಮರಿ ಬರ್ಸ್ಕೋಬೋದು ಅಂದರೆ, ನೀವೊಂದು 100 ಮೊಟ್ಟೆ ನಿಮ್ಮ ಕಡೆಯಿಂದ ಬಂತು ಸರ್, ಇನ್ಕ್ಯುಬೇಟ್ರಲ್ಲಿ ಇಟ್ರಿ, ನಾವು ಕೊಡ್ತಕ್ಕಂಥ ರಿಸಲ್ಟ್ ಎಷ್ಟು ಅಂದರೆ 100 ಮೊಟ್ಟೆಗೆ ಮಿನಿಮಮ್ ಅಂದರೆ 60 ಮರಿ ಸರ್, ಮ್ಯಾಕ್ಸಿಮಮ್ ಅಂದರೆ 90-95 ಮರಿವರೆಗೂ ಬರ್ಬೋದು. ನೀವು ಮೊಟ್ಟೆ ಕ್ವಾಲಿಟಿ ಯಾವ ಥರ ಮೇಂಟೈನ್ ಮಾಡಿರ್ತೀರ ಆ ಥರ ಮೊಟ್ಟೆ ಕ್ವಾಲಿಟಿ ಯಾವ ಥರ ಡಿಪೆಂಡ್ ಆಗುತ್ತೆ ಸರ್. ಕೋಳಿ ಅಲ್ವಾ ಮೊಟ್ಟೆ ಇಡೋದು, ನಮ್ಮ ಕೈಯಲ್ಲಿ ಏನಿದೆ ಅಂತ ನೀವು ಕೇಳ್ಬೋದು. ಒಂದು ನೀವು ಕೊಡ್ತಾ ಇರ್ತಕ್ಕಂಥ ಫುಡ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್ ಕೋಳಿಗಳಿಗೆ. ಕೋಳಿಗಳಿಗೆ ಒಳ್ಳೆ ಫುಡ್ ಕೊಟ್ಟರೆ ಒಳ್ಳೆ ಎನರ್ಜೆಟಿಕ್ ಮೊಟ್ಟೆ ಬರುತ್ತೆ, ಒಳ್ಳೆ ರಿಸಲ್ಟ್ ಬರೋ ಚಾನ್ಸಸ್ ಇರುತ್ತೆ. ಎರಡನೇ ವಿಷಯಕ್ಕೆ ಮೊಟ್ಟೆ ಇಡುತ್ತೆ ಕೋಳಿ, ತೊಗೊಂಬಂದು ಸ್ಟೋರ್ ಮಾಡೋ ವಿಧಾನ ಗೊತ್ತಿಲ್ಲ. ತೊಗೊಂಬರ್ತೀವಿ ನಾವು, ಅಕ್ಕಿನಲ್ಲಿ ಇಡ್ತೀವಿ, ಅಲ್ಲಿಟ್ಟಿರ್ತೀವಿ, ಇಲ್ಲಿಟ್ಟಿರ್ತೀವಿ, ಟಬ್ಬಲ್ಲಿ ಇಟ್ಟಿರ್ತೀವಿ, ನಡೆಯಲ್ಲ ಸರ್. ರಾಗಿನಲ್ಲಿ ಇಟ್ಕೊಳ್ಳೋದು ಉತ್ತಮ, ಬೆಸ್ಟ್, ವರ್ಲ್ಡಲ್ಲಿ ಬೆಸ್ಟ್ ರಾಗಿನಲ್ಲಿ ಇಡ್ಬೋದು. ಎರಡನೇದು ರೂಮ್ ಟೆಂಪ್ರೇಚರ್ ಅಲ್ಲ ಸರ್, ಬಿಲೋ ರೂಮ್ ಟೆಂಪ್ರೇಚರ್ ಅಂದರೆ ನಿಮಗೊಂದು AC room ಇದೆಯಾ ಅಲ್ಲಿ ಇಟ್ಕೋಬೋದು. ಇಲ್ಲ ಸರ್ ಅಂತ ನಮ್ಮ ಹತ್ರ ಎಲ್ಲಿರುತ್ತೆ ಅಂದರೆ ಫ್ರಿಜ್ ಇರುತ್ತಲ್ವ, ಫ್ರಿಜ್ಜಲ್ಲಿ ತರಕಾರಿ ಶೆಲ್ಫ್ ಇರುತ್ತೆ ಸರ್, ಅದರಲ್ಲಿ ಮೊಟ್ಟೆಗಳು ಇಟ್ಕೊಂಡು ಒಂದು 10 ದಿನ 15 ದಿನ ಅಲ್ಲಿ ಮೇಂಟೈನ್ ಮಾಡಿ ಮತ್ತೆ ತೆಗೆದು ಇನ್ಕ್ಯುಬೇಟ್ರಲ್ಲಿ ಇಟ್ಕೊಂಡ್ರೂ ಒಳ್ಳೆಯ ರಿಸಲ್ಟ್ ಬರುತ್ತೆ ಸರ್.
ಸರ್, ನಿಮ್ಮ ಹತ್ರ ಒಂದು ಇನ್ಕ್ಯುಬೇಟರ್ ತಗೊಂಡ್ರೆ ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಿ
ಸರ್? ನಮ್ಮಲ್ಲಿ ಇನ್ಕ್ಯುಬೇಟರ್ ತಗೊಂಡ್ರೆ ನಮ್ಮಲ್ಲಿ ಕೊಡ್ತಾ ಇರ್ತಕ್ಕಂಥ ಇನ್ಕ್ಯುಬೇಟರ್ 80 ಮೊಟ್ಟೆ, 160 ಮೊಟ್ಟೆ. ನೀವು ನೋಡ್ಬೋದು, 80 ಮೊಟ್ಟೆ ಕೂಡ ಸೇಮ್ ಸೈಜ್ ಇರುತ್ತೆ, 160 ಮೊಟ್ಟೆ ಕೂಡ ನಮ್ಮಲ್ಲಿ ಸೇಮ್ ಸೈಜ್ ಇರ್ತಕ್ಕಂಥ ಇನ್ಕ್ಯುಬೇಟರ್ಸ್ ಕೊಡ್ತಾ ಇದ್ವಿ. 80ರಲ್ಲಿ ಟಾಪಲ್ಲಿ ಒಂದು ಟ್ರೇ ಇರುತ್ತೆ ಅಷ್ಟೇ, 160ರಲ್ಲಿ ಮೇಲೆ ಒಂದು ಟ್ರೇ ಇರುತ್ತೆ, ಕೆಳಗಡೆ ಒಂದು ಟ್ರೇ ಇರುತ್ತೆ. ಎರಡು ಟ್ರೇನಲ್ಲಿ 80 80 ಲೋಡ್ ಮಾಡ್ಕೋಬೋದು. ಎರಡಕ್ಕೂ ಡಿಫ್ರೆನ್ಸ್ 3000 ಮಾತ್ರ. 80 ಮೊಟ್ಟೆಗೆ ನಿಮ್ಗೆ 1 ವರ್ಷ ಬಳಸ್ತಕ್ಕಂಥ ಮೆಟೀರಿಯಲ್ ಸೇಮೆ, 160ಕ್ಕೆ 3 ವರ್ಷ ವ್ಯಾರಂಟಿ ನಮ್ಮದು, ನಮ್ಮ ಕಡೆಯಿಂದ ಗ್ಯಾರಂಟಿನೇ ಕೊಡ್ತೀವಿ. ಇದೆರಡು ತಪ್ಪಿಸಿದ್ರೆ ನೀವು 5 ವರ್ಷ ಬಳಸ್ತೀರಾ, 10 ವರ್ಷ ಬಳಸ್ತೀರಾ, 20 ವರ್ಷ ಬಳಸ್ತೀರಾ, ಕಂಪ್ಲೇಂಟ್ ಬಂದರೆ ತೊಗೊಂಬನ್ನಿ, ನಾವು ಸರ್ವಿಸ್ ಮಾಡಿಕೊಡ್ತೀವಿ. ಯಾಕೆಂದರೆ ನಿಮಗೇನು ಪ್ರಾಬ್ಲಮ್ ಬರಲ್ಲ ಫಸ್ಟ್ನೇದು. ಎರಡನೇ, ಹೋಗಿರ್ತಕ್ಕಂಥ ಮೆಟೀರಿಯಲ್ ಇದ್ದರೆ ವ್ಯಾರಂಟಿ ಪೀರಿಯಡ್ ಆಗೋದ್ಮೇಲೆ ಚಾರ್ಜ್ ಮಾಡ್ತೀವಿ ಸರ್. ಅದಕ್ಕೆ ಏನಿರುತ್ತೋ ಮಾರ್ಕೆಟ್ ಪ್ರೈಸ್ ಅವತ್ತು ಅದನ್ನು ಚಾರ್ಜ್ ಮಾಡಿ ರೆಡಿ ಮಾಡಿಕೊಡ್ತೀವಿ. ಇಲ್ಲ ಸರ್ ಥರ್ಮೋಕೋಲ್ ಬಾಕ್ಸು ನಮ್ದು ಇಲಿಗಳು ಹೊಡೆದ್ಬಿಡ್ತು, ಎಲ್ಲೋ ಇಟ್ಟಿದ್ವಿ ಇಲಿಗಳು ಹೊಡೆದ್ಬಿಡ್ತು, ಇಲ್ಲ ಕೋಳಿಗಳು ತಿಂದ್ಬಿಡ್ತು, ಇಲ್ಲ ಮುರಿದೋಗೋ ಚಾನ್ಸ್ ಇಲ್ಲ ಬಿಡಿ, ಹೋದ್ರಲ್ಲಿ ಏನೋ ಡ್ಯಾಮೇಜ್ ಆಯಿತು, ಅದು ಯಾವ ಥರ ಸರ್ ಅಂದರೆ ಬರೀ 1800 ರೂಪಾಯಲ್ಲಿ ಹೊಸ ಬಾಕ್ಸ್ ಹಾಕಿ ನೀಟಾಗಿ ವೈರಿಂಗ್ ಮಾಡಿ ಹೊಸದಾಗಿ ನೀಟಾಗಿ ರೆಡಿ ಮಾಡಿ ಕೊಡ್ತೀವಿ ಸರ್. ನೀವೇನು ಟೆನ್ಷನ್ ಬೀಳೋ ಅವಶ್ಯಕತೆ ಇಲ್ಲ.
ಸರ್? ಈಗ ನೀವು ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀರಾ, ಬಾಯಿ ಮಾತಲ್ಲ ಇಲ್ಲ ಅಂದ್ರೆ ಏನಾರ ಅದಕ್ಕೆ ರೆಸಿಪ್ಟ್ ಏನಾರು ಕೊಡ್ತೀರಾ ನೀವು?
ಹೌದು, ರಿಸಿಪ್ಟ್ ಸರ್ ಇದು ನಿಮಗೆ ನಾವು ಬುಕ್ಕಿಂಗ್ ಮಾಡಿದ್ರೂ ಇಲ್ಲಿ ಬಂದು ತಗೊಂಡೋದ್ರೂ ಇದು ನಮ್ಮ ಬುಕ್ಲೆಟ್ ಆಗಿರುತ್ತೆ ಸರ್. ಇದರಲ್ಲಿ ನಾವೇನು ಮಾಡ್ತೀವಿ ಅಂದರೆ ನೀವು ನೋಡ್ಬೋದು, ನಮ್ಮ ಫಾರ್ಮ್ ಹೆಸರು Sri.N farms Chintamani ಅಂತ, ನಮ್ಮ ಕಾಂಟ್ಯಾಕ್ಟ್ ನಂಬರು ಇಲ್ಲಿ ಪೀಸ್ ನಂಬರ್ ಇಲ್ಲಿದೆ ಸರ್. ಮತ್ತೆ ಬಂದ್ಬಿಟ್ಟು ಟು ಯಾರಿಗೆ ನೇಮ್ ನಿಮ್ಮ ನೇಮ್ ಬರಿತೀವಿ, ನಿಮ್ಮ ಅಡ್ರೆಸ್ ಬರ್ಕೊತೀವಿ, ನಿಮ್ಮ ಏರಿಯಾ ಪಿನ್ ಕೋಡ್ ಬರ್ಕೊತೀವಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಎರಡು ತೊಗೊತೀವಿ ಸರ್. ಕೊಟ್ಟಿರೋ ಡೇಟ್ ಬರ್ದಿರ್ತೀವಿ, ನಿಮ್ಗೆ ಕೊಟ್ಟಿರೋ ಕೆಪಾಸಿಟಿ ಬರ್ದಿರ್ತೀವಿ, ಎಲ್ಲ ಬರ್ದು ಇದರಲ್ಲಿ ನಮ್ಮ ಹತ್ರ ಭದ್ರವಾಗಿರುತ್ತೆ. ನಾವು ನಿಮ್ಮನ್ನು ಕೇಳೋದು ಏನಂದರೆ ಸರ್, ಇದು ಏನಿದೆ ಪೀಸ್ ನಂಬರ್ ಒಂದು ಜ್ಞಾಪಕ ಇಟ್ಕೊಳ್ಳಿ, ಇಲ್ಲ ಎಲ್ಲಾದ್ರೂ ಬರೆದಿಟ್ಕೊಳ್ಳಿ, ಇದ್ರದ್ದೊಂದು ಫೋಟೋವನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಪ್ರಾಬ್ಲಮ್ ಬಂತಂದರೆ ಸರ್ ನಾವು ಇಂಥ ಊರಿಂದ ತೊಗೊಂಡೋಗಿದ್ದೀವಿ, ಇದು ನಮ್ಮ ಕಾಂಟ್ಯಾಕ್ಟ್ ನಂಬರು, ಇದು ನಮ್ಮ ಪೀಸ್ ನಂಬರ್ ಸರ್ ಅಂತ ಹೇಳಿದ್ರೂ ಓಕೆ, ಇಲ್ಲ ಇದೊಂದು ಫೋಟೋ ಕಳಿಸ್ಕೊಟ್ರೇನು ನಮ್ಮ ಸರ್ವಿಸ್ ಪಕ್ಕಾ ಸಿಗುತ್ತೆ ಸರ್, ನಿಮಗೆ ಪ್ರಾಬ್ಲಮ್ ಏನಿರೋದಿಲ್ಲ. ಮೊಟ್ಟೆಗಳು ಫಸ್ಟು ರೆಡಿಯಾಗಿ ಇಟ್ಕೊಂಡು ಮತ್ತು ಇನ್ಕ್ಯುಬೇಟರ್ಸ್ಗಾಗಿ ನಮ್ಗೆ ಕಾಲ್ ಮಾಡ್ತಾ ಇದ್ದಾರೆ. ನಾವೇನು ಮಾಡ್ತೀವಿ ಅಂದರೆ ಡಿಪೆಂಡ್ಸ್ ಆನ್ ಏರಿಯಾ, 3ರಿಂದ 4 ದಿನಕ್ಕೆ ನಿಮ್ಮ ತಾಲೂಕುವರೆಗೂ ಬಂದು ತಲುಪುತ್ತೆ ಸರ್ ಇನ್ಕ್ಯುಬೇಟರು. ನೀವು ಮೊಟ್ಟೆಗಳು ಇಟ್ಕೊಂಡು ಮರಿಗಳು ಮಾಡಿಸ್ಕೋಬೋದು ಅಂತ ನಾವೇ ಹೇಳಿರ್ತೀವಿ. ಅವ್ರೇನು ಮಾಡ್ತಾರೆ ಅಂದರೆ ಫಸ್ಟ್ ಮೊಟ್ಟೆ ಇಟ್ಕೊಂಡು ನಮ್ಗೆ ಆರ್ಡ್ರ್ ಕೊಡ್ತಾರೆ. ಆರ್ಡ್ರಲ್ಲಿ ಒಂದು ವೇಳೆ ಮೆಟೀರಿಯಲ್ ಶಾರ್ಟೇಜ್ ಇದ್ದರೆ 1-2 ದಿನ ಹೆಚ್ಚು ಕಮ್ಮಿ ಆಗ್ಬೋದು ಅಲ್ಲೊಂದು. ಎರಡನೇದು, ಈ ಥರ ರೆಡಿ ಇದ್ದರೆ ಪ್ರಾಬ್ಲಮ್ ಇಲ್ಲ, ಇವಾಗ ಬುಕ್ ಮಾಡಿದ್ರೆ ಸಂಜೆ ಒಳಗಡೆ ಕೊರಿಯರ್ ಮಾಡಿಬಿಡ್ತೀವಿ. ಕೊರಿಯರ್ ಮಾಡಿದಾಗ ಕೆಲವೊಂದು ಏರಿಯಾ ಫಾಸ್ಟ್ ಮೂವ್ಮೆಂಟ್ ಇರುತ್ತೆ ಸರ್. ಬೆಂಗಳೂರು ಆಗಿರ್ಬೋದು, ನಾರ್ತ್ ಕರ್ನಾಟಕ ಸೈಡು ಕೆಲವೊಂದಿದೆ, ಕಲಬುರಗಿಗೂ ಬೇಗನೆ ಹೋಗುತ್ತೆ, ಹಾಸನಾಗೆ, ಮಂಡ್ಯಗೆ, ಮೈಸೂರಿಗೆಲ್ಲ 2 ದಿನ 3 ದಿನದ ಒಳಗಡೆ ಹೊರಟೋಗುತ್ತೆ. ಕೆಲವೊಂದು ಏರಿಯಾಸ್ ಇರುತ್ತೆ ಸರ್, ಬಾಗಲಕೋಟೆ ಏರಿಯಾ ಆಗಿರ್ಬೋದು, ಮತ್ತು ಮಂಗಳೂರು ಏರಿಯಾ ಆಗಿರ್ಬೋದು, ಇಂಥವು ಆಂಧ್ರನಲ್ಲಿ ಹೋದರೆ ಕೆಲವೊಂದು ರಿಮೋಟ್ ಏರಿಯಾಸ್ ಇದೆ. ಇಂಥವ್ರಿಗೆಲ್ಲ ಏನಾಗ್ತಾ ಇದೆ ಅಂದರೆ, ಒಂದು ನಾವು 4 ದಿನ ಹೇಳಿದರೆ 7-8 ದಿನ 10 ದಿನವರೆಗೂ ಹೋಗೋ ಚಾನ್ಸಸ್ ಇರುತ್ತೆ. ಮೊಟ್ಟೆ ಇಟ್ಕೊಂಡು ಕಾಯ್ಕೊಂಡಿರ್ತಾರೆ, ಇನ್ಕ್ಯುಬೇಟರ್ ಬರೋದು ಲೇಟ್ ಆಗುತ್ತೆ, ಮೊಟ್ಟೆ ಇಡೋದು ಲೇಟ್ ಆಗುತ್ತೆ, ರಿಸಲ್ಟ್ ಪ್ರಾಬ್ಲಮ್ ಆಗುತ್ತೆ. ಆ ಥರ ಬರಬಾರ್ದು ಅಂದರೆ ಇನ್ಕ್ಯುಬೇಟರ್ ನಿಮ್ಮ ಕೈಯಲ್ಲಿ ಫಸ್ಟ್ ಇಟ್ಕೊಳ್ಳಿ, ನೀವು ಮಾಡ್ಬೇಕಂತ ಕಂಪ್ಲೀಟ್ ಇಂಟೆನ್ಷನ್ ಇದೆ ಅಲ್ವಾ, ಇಟ್ಕೊಳ್ಳಿ. ಆಮೇಲೆ ಮೊಟ್ಟೆಗೆ ಗ್ಯಾದರ್ ಮಾಡಿ. ಮಿಷಿನ್ ಇದ್ದರೆ ಯಾವಾಗ ಮೊಟ್ಟೆ ಇಟ್ಟರೆ ಅವಾಗ ಮರಿ ಬರುತ್ತೆ ಸರ್. ಮೊಟ್ಟೆಗಳು ಇಟ್ಕೊಂಡು ವೇಸ್ಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಸರ್ ನೀವು. ನೆಕ್ಸ್ಟ್ ವಿಷಯ, ಇನ್ಕ್ಯುಬೇಟ್ರಲ್ಲಿ ಯಾವ ಥರ ಸಿಸ್ಟಮ್ ಇರುತ್ತೆ ಅಂದರೆ ನಿಮಗೆ ನೋಡ್ಬೋದು. ಇದರಲ್ಲಿ ಇಲ್ಲಿ ನಿಮಗೆ ಮೋಟ್ರ್ ಸಿಸ್ಟಮ್ ಇದೆ ಸರ್. ಮೊಟ್ಟೆಗಳು ಇಲ್ಲಿ ಇಟ್ಟಿದ್ದೀವಿ. ಇದರಲ್ಲಿ ಫ್ಯಾನ್ ಸಿಸ್ಟಮ್ ಇರುತ್ತೆ, ಬಲ್ಬ್ ಸಿಸ್ಟಮ್ ಇರುತ್ತೆ. ಇದೆಲ್ಲನೂ ಅಟ್ ಎ ಟೈಮ್ ನಿಮಗೆ ರನ್ನಿಂಗ್ ಆಗ್ತಾ ಇರುತ್ತೆ ಸರ್. ನೋಡಿ, ಬಲ್ಬ್ ಆಟೋಮೆಟಿಕಲಿ ಆನ್ ಆಯಿತು. ಯಾವ ಥರ ಅಂದರೆ ಇನ್ಕ್ಯುಬೇಟ್ರಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಹೀಟ್ಗೆ ಅಂದರೆ ಕಮ್ಮಿ ಆಗಿದ ತಕ್ಷಣ ಬಲ್ಬ್ ಆನ್ ಆಗಿಬಿಡುತ್ತೆ. ಒಳಗಡೆ ಫ್ಯಾನ್ಸ್ ಇರುತ್ತೆ, ಫ್ಯಾನ್ಸ್ ಆಟೋಮೆಟಿಕಲಿ ರನ್ನಿಂಗ್ ಆಗ್ತಾ ಇರುತ್ತೆ ಸರ್. ಈ ಮೋಟ್ರ್ ಏನಿದೆಯೋ ಇದು ಮೊಟ್ಟೆಗಳನ್ನ ನೋಡಿ ಈ ಥರ 2 ಗಂಟೆಗೆ ಒಂದ್ಸಾರಿ ಒಂದು ಆಟೋಮೆಟಿಕಲಿ ತಿರ್ಸ್ಕೊಳ್ತಕ್ಕಂಥ ಸಿಸ್ಟಮ್ ಆಗಿರುತ್ತೆ ಸರ್. ಇದು ಆಟೋಮೆಟಿಕಲಿ ನೋಡಿ ಈ ಥರ ಮೊಟ್ಟೆಗಳು 2 ಗಂಟೆಗೆ ಒಂದ್ಸಾರಿ ಆಟೋಮೆಟಿಕಲಿ ತಿರ್ಸ್ಕೊಳ್ಳುತ್ತೆ.
ಓಕೆ, ಆಟೋಮೆಟಿಕ್ ತಿರುಗುತ್ತೆ ಅದು.
ನಾವಿಲ್ಲಿ ನಿಮಗೆ ಪ್ಲಗ್ ಕೊಟ್ಟಿರ್ತೀವಿ. ಇನ್ಕ್ಯುಬೇಟ್ರಲ್ಲಿ ಏನಾಗುತ್ತೆ ಅಂದರೆ ಸರ್, ಬಲ್ಬ್ಸ್ ಇರೋ ಕಾರಣ, ಒಳಗಡೆ ಫ್ಯಾನ್ಸ್ ಇರೋ ಕಾರಣ ಇನ್ಕ್ಯುಬೇಟ್ರಲ್ಲಿ 4 ಮೂಲೆಯಲ್ಲಿ ಈವೆನ್ ಆಗಿ ಟೆಂಪ್ರೇಚರ್ ಸ್ಪ್ರೆಡ್ ಆಗುತ್ತೆ, ಒಂದು ವಿಷಯ. ಎರಡನೇ ವಿಷಯ, ಇನ್ಕ್ಯುಬೇಟ್ರಲ್ಲಿ ನಾವೇನು ಮಾಡಿರ್ತೀವಿ ಅಂದರೆ ಸರ್, ಹೋಲ್ಸ್ ಇರುತ್ತೆ ಸರ್. ಅನ್ವಾಂಟೆಡ್ ಗ್ಯಾಸಸ್ ಎಲ್ಲ ಹೊರಗಡೆ ಹೊರಟೋಗ್ತಾ ಇರುತ್ತೆ, ಫ್ರೆಶ್ ಗಾಳಿ ಒಳಗಡೆ ಹೋಗ್ತಾ ಇರುತ್ತೆ. ಅದಕ್ಕಾಗಿ ನಾವು ಹೋಲ್ಸ್ ಇಟ್ಕೊಟ್ಟಿರ್ತೀವಿ, ಅದರಲ್ಲೂ ಕೂಡ ನಿಮ್ಗೆ ಸಮಸ್ಯೆ ಬರೋದಿಲ್ಲ. ಮೂರನೇ ವಿಷಯ ಬಂದು ಈ ಹೀಟ್ ಏನಿರುತ್ತೋ ಅನ್ನೋದು ಪ್ರತಿಯೊಂದು ಮೊಟ್ಟೆಗೂ ಸರಿಯಾದ ಟೈಮಲ್ಲಿ ತಗಲೋದ್ರಿಂದ, ಪ್ರತಿಯೊಂದು ಮೊಟ್ಟೆನೂ ಕರೆಕ್ಟಾಗಿರೋ ಟೈಮಲ್ಲಿ ರೊಟೇಟ್ ಆಗೋದ್ರಿಂದ ಮರಿಗಳಿಗೆ ಎಲ್ಲೂ ಪ್ರಾಬ್ಲಮ್ ಬರಲ್ಲ. ಅದಕ್ಕಾಗಿ ನೀವು ಕ್ವಾಲಿಟಿ ಮೊಟ್ಟೆ ಇಡ್ತಾ ಇದ್ದೀರಾ, 90% ಮೇಲೆ ಎಕ್ಸ್ಪೆಕ್ಟ್ ಮಾಡಿ. ఒకవేళ ನೀವು ಕ್ವಾಲಿಟಿ ಮೊಟ್ಟೆ ಇಲ್ಲ ಅಂದರೆ ಅವರೇಜಾಗಿ ನಾವು ಮೇಂಟೈನ್ ಮಾಡ್ತಾ ಏನು ತರ್ತಾ ಇದ್ದೀವಿ, ಇಡ್ತಾ ಇದ್ದೀವಿ, ಇನ್ಕ್ಯುಬೇಟ್ರಲ್ಲಿ ಇಡ್ತಾ ಇದ್ದೀವಿ, ಕಮ್ಮಿ ಕಮ್ಮಿ 60 ಮರಿ ಬರುತ್ತೆ ಸರ್ ಒಂದು ಮೊಟ್ಟೆಗೆ, ಆ ಥರ ಇರುತ್ತೆ. ಮತ್ತು ಯಾವ್ಯಾವ ಮೊಟ್ಟೆಗಳು ಇನ್ಕ್ಯುಬೇಟ್ರಲ್ಲಿ ಇಟ್ಕೋಬಹುದು ಅಂದರೆ ಯಾವುದೇ ಮೊಟ್ಟೆ ಇಟ್ಕೊಳ್ಳಿ ಸರ್, ಮರಿ ಆಗುತ್ತೆ. ಒಂದು ಎರಡು ಮೊಟ್ಟೆಗಳಿದೆ, ಅವು ಇಡೋಕ್ಕಾಗಲ್ಲ. ಯಾವುದಂದರೆ ಅಂಗಡಿನಲ್ಲಿ ಸಿಗ್ತಕ್ಕಂಥ ಬಿಳಿ ಮೊಟ್ಟೆ ಏನಿದೆಯೋ ಅದು ಮರಿಗಳಾಗೋದಲ್ಲ, ಅದು ತಿಂತಕ್ಕಂಥ ಮೊಟ್ಟೆ. ಇನ್ನೊಂದು BV380 ಅಂತ ಒಂದು ವೆರೈಟಿ ಆಫ್ ಕೋಳಿಗಳಿದ್ದಾವೆ ಸರ್. ಅದು ಹುಂಜ ಹೆಣ್ಣು ಎರಡೂ ಇರೋದಿಲ್ಲ, ಮೀಟಿಂಗ್ ಆಗೋದಿಲ್ಲ, ಬರೀ ಮೇವು ತಿನ್ನೋ ಮೊಟ್ಟೆ ಇಡೋ ಅಷ್ಟೇ ಕೆಲಸ ಅದು. ಅವು ಮರಿ ಬರಲ್ಲ ಸರ್. ಇನ್ನು ಪ್ರಪಂಚದಲ್ಲಿ ಯಾವುದೇ ಮೊಟ್ಟೆ ನಿಮ್ಗೆ ಪಕ್ಷಿ ಸಿಗ್ತಾ ಪಕ್ಷಿದು ಇಟ್ಕೊಳ್ಳಿ, ಇಲ್ಲ ನಿಮ್ಮ ಕೋಳಿಗಳದ್ದು ಟರ್ಕಿ ಕೋಳಿ, ಬಾತ್ ಕೋಳಿ, ಗೌಜುಗನಕ್ಕಿ ಯಾವ್ದಾರ ಇಟ್ಕೊಳ್ಳಿ, ನಿಮಗೆ ಮರಿಗಳು ಬರುತ್ತೆ ಸರ್ ಆಟೋಮೆಟಿಕಲಿ.
ಓಕೆ
ಇನ್ನು ಆದಾಯ ವಿಷಯಕ್ಕೆ ಬರೋಷ್ಟೊಳಗಡೆ ನೀವೇ ಕೌಂಟ್ ಮಾಡ್ಕೊಳ್ಳಿ ಸರ್. ಕೋಳಿಗಳು KG 350 ರೂಪಾಯಿ ಮಾರ್ತಾ ಇದ್ದಾರೆ ಅವರೇಜಾಗಿ. 500 ಮಾರೋ ಏರಿಯಾನೂ ಇದೆ, 350 ರೂಪಾಯಿ ಮಿನಿಮಮ್ ಟು ಮಿನಿಮಮ್ 350 ರೂಪಾಯಿ ಆಗುತ್ತೆ. ಒಂದು ಕೋಳಿಗೆ 700 ರೂಪಾಯಿ ಆದಾಯ ಬರುತ್ತೆ ಸರ್. ಒಂದು ತಿಂಗಳಲ್ಲಿ ನೀವು 80 ಮೊಟ್ಟೆ ತಗೊಂಡ್ರೆ ಮಿನಿಮಮ್ ಒಂದು 60 ಮರಿ ತರಿಸ್ಕೊಂಡ್ರೇನು ಸರ್, ಒಂದು ತಿಂಗಳಲ್ಲಿ 60 ಮರಿ ತರಿಸ್ಕೊಂಡ್ರು 60 ಇಂಟು 2 KG into 350 ರೂಪಾಯಿ ಹಾಕ್ಕೊಂಡ್ರೆ ಅದು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೋಬೋದು ಲಾಭ ಎಷ್ಟು ಅಂತ. ಎರಡನೇ ವಿಷಯ ಮೊಟ್ಟೆನಲ್ಲಿ ಮಾರಿದ್ರೂ ಲಾಭನೇ ಸರ್. ಕೋಳಿ ಮೊಟ್ಟೆಗಳನ್ನ ಮರಿಗಳು ಮಾಡಿ ಮಾರಿದ್ರೆ ಮರಿಗಳು ಕೂಡ ಪ್ಯೂರ್ ನಾಟಿ ಮಾಡ್ತಾಯಿದ್ರೆ 70 ರೂಪಾಯಿ 80 ರೂಪಾಯಿ ಮರಿ ಆರಾಮ ಕಣ್ಮುಚ್ಕೊಂಡು ಹೋಗುತ್ತೆ. ಅದೇ ಕೋಳಿಗಳು ಮಾಡ್ಕೊಂಡು ಮಾರಿದ್ರೂ ಒಳ್ಳೆ ಲಾಭ. ಕೋಳಿಗಳದ್ದು ಗೊಬ್ಬರ ಕೂಡ ಸುಮಾರು ಜನ ತಗೊಂಡೋಗ್ತಾರೆ ಸರ್, ರೈತರೆಲ್ಲನೂ ತೋಟಕ್ಕೆ ಹಾಕೋದಕ್ಕೆಲ್ಲ ಎಲ್ಲ ಕಡೆನೂ ಆದಾಯ ಇದೆ ಸರ್. ಅಂದರೆ ನಾವು ಮಾಡ್ತಕ್ಕಂಥದ್ದು ಕರೆಕ್ಟಾಗಿ ಮಾಡಬೇಕು. ಕೋಳಿಗಳಿಗೆ ರೋಗ ಬರ್ದಿರೋ ನೋಡ್ಕೊಳ್ಳೋದು ಜವಾಬ್ದಾರಿ ನಮ್ಮದು, ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಫೀಡ್ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮದು. ಇವೆರಡು ಕೊಡಲಿಲ್ಲ ಅಂದರೆ ಪಕ್ಕ ಲಾಸ್ ಆಗ್ತೀವಿ ಸರ್.
ಸರ್, ಇನ್ನೊಂದು ಒಂದು ಇನ್ಕ್ಯುಬೇಟರ್ 80ರಲ್ಲಿ 100 ತಗೊಂಡ್ರೆ ಎಷ್ಟು ಕೋಳಿ ಸಾಕಬೇಕು ಅಂತ, ಮೇಲು ಫೀಮೇಲ್?
ಹೇಳಿ ಸರ್. ನಮ್ಮ ಶೆಡ್ಯೂಲ್ ಯಾವ ಥರ ಇರುತ್ತೆ ಅಂದರೆ ಸರ್, ನಾಟಿ ಕೋಳಿ 20 ಮೊಟ್ಟೆವರೆಗೂ ಇಡುತ್ತೆ. ನಾವು 20 ಮೊಟ್ಟೆ ಆಫರ್ ಮಾಡಲ್ಲ. ಒಂದು ನಾಟಿ ಕೋಳಿ ಒಂದು 10 ಮೊಟ್ಟೆನೇ ಇಡ್ತು. ಒಂದು 10 ಕೋಳಿ ಬಿದ್ದರೆ ನಿಮ್ಮ ಹತ್ರ ನಾಟಿ ಕೋಳಿ ಹೆಣ್ಣು ಕೋಳಿ ಒಂದು ತಿಂಗಳಿಗೆ ಒಂದು 10-10 ಮೊಟ್ಟೆ ಅಂದ್ಕೊಂಡ್ರೂ 100 ಮೊಟ್ಟೆ ಬರುತ್ತೆ ಸರ್ ನಮಗೆ. 100 ಮೊಟ್ಟೆನಲ್ಲಿ ಒಂದು 80 ಮೊಟ್ಟೆನೇ ಅದರಲ್ಲಿ ಇಡ್ತೀವಿ, ಇನ್ನೊಂದು 20 ಮೊಟ್ಟೆ ನಾವೇ ಕನ್ಸ್ಯೂಮ್ ಮಾಡ್ಕೊತೀವಿ ಅಂದ್ರೆ 80ರಲ್ಲಿ ನಮ್ಗೊಂದು 60 ಮರಿ ಬರುತ್ತೆ. ಅಂದರೆ ಒಂದು 10 ಕೋಳಿ ಒಂದು 3 ಹುಂಜ ಇದ್ದರೆ ಈಸಿಯಾಗಿ ಒಂದು 80 ಮೊಟ್ಟೆ ಇಡ್ತಕ್ಕಂಥ ಇನ್ಕ್ಯುಬೇಟರ್ನ ನೀವು ಮೇಂಟೈನ್ ಮಾಡಬೇಕಾಗುತ್ತೆ. 21 ದಿನ ಮರಿ ಬರುತ್ತೆ. ಮತ್ತು ಮಿಕ್ಕಿರೋ ಮೊಟ್ಟೆ ಏನಿರುತ್ತೋ ಈ ಮರಿಗಳೆಲ್ಲ ಬಂದಮೇಲೆ ತೆಗಿತೀವಿ, ಹೊರಗಡೆ ಬಿಟ್ಕೊತೀವಿ, ಮತ್ತು ಫ್ರೆಶ್ ಮೊಟ್ಟೆ ಇಟ್ಕೊತೀವಿ. ಆ ಥರನಾದರೂ ಮಾಡ್ಕೋಬೋದು. ಇನ್ನೊಂದು ವಿಷಯಕ್ಕೆ ಯಾವತ್ತರ ಮೊಟ್ಟೆ ಅವತ್ತು. ಇವತ್ತು ನಮ್ಮ ಹತ್ರ ಸರ್ 10 ಕೋಳಿ ಇದೆ, 2 ಮೊಟ್ಟೆ ಬಂತು, ನಾಳೆ 3 ಮೊಟ್ಟೆ ಬಂತು, ನಾಳಿದ್ದು ಮೊಟ್ಟೆನೇ ಬರಲಿಲ್ಲ. ಯಾವತ್ತರದ್ದು ಅವತ್ತು ಡೇಟ್ ಹಾಕಿ ಇನ್ಕ್ಯುಬೇಟ್ರಲ್ಲಿ ಇಡ್ತಾ ಇದ್ದರೆ ಅಲ್ಲಿಂದ 19ನೇ ದಿನಕ್ಕೆ ನಮಗೆ ಮರಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. 21, 22ನೇ ದಿನಕ್ಕೆಲ್ಲ ಮರಿಗಳು ಬಂದ್ಬಿಡುತ್ತೆ ಸರ್ ಆಟೋಮೆಟಿಕಲಾಗೆಲ್ಲ.
ಒಂದು ಇನ್ಕ್ಯುಬೇಟರ್ ತಗೊಂಡ್ರೆ ನಿಮ್ಮ ಹತ್ರ ನೀವೇನೋ ತರಬೇತಿ ಕೊಡ್ತೀರಾ, ಟ್ರೈನಿಂಗ್ ಕೊಡ್ತೀರಾ, ಯಾವ ರೀತಿ ಯೂಸ್ ಮಾಡಬೇಕು, ಯಾವ ರೀತಿ ಉಪಯೋಗಿಸ್ಬೇಕು?
ಹೌದು ಸರ್, ಸಂಪೂರ್ಣ ಮಾಹಿತಿಯೊಂದಿಗೆ. ಅಂದರೆ ನಿಮಗೆ ಏನೂ ಗೊತ್ತಿಲ್ಲ, ಕೋಳಿ ಸಾಕಾಣಿಕೆ ಕೂಡ ಗೊತ್ತಿಲ್ಲ ಅಂದ್ರೂ ಸಮಸ್ಯೆ ಇಲ್ಲ. ನಾವು ಕೊಡ್ತಕ್ಕಂಥ ವೀಡಿಯೋಸ್ ಇಲ್ಲ, ನೀವು ಇಲ್ಲಿ ಪರ್ಸ್ನಲ್ ಆಗಿ ನಮ್ಮನ್ನು ಬಂದು ಭೇಟಿ ಆದರೆ ನಾನೇ ಈ ಥರ ಇನ್ಕ್ಯುಬೇಟ್ರ್ ಇಟ್ಟು ಈ ಥರ ಈ ಥರ ಮಾಡಿ ಸರ್ ಅಂತ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ನಿಮ್ಗೆ ಹ್ಯಾಂಡ್ ಓವರ್ ಮಾಡಿ ಕೊಡ್ತೀವಿ ಇನ್ಕ್ಯುಬೇಟರ್ನ. ಇಲ್ಲ ಸರ್ ನಾವೆಲ್ಲ ದೂರ ಇದ್ದೀವಿ, ಬರ್ಲಿಕ್ಕಾಗಲ್ಲ ಇಷ್ಟಿಷ್ಟು ದೂರ ಯಾವ ಥರ ಅಂದರೆ ಇಲ್ಲಿ ಬಂದಿರೋರು ಕೂಡ ವೀಡಿಯೋಸ್ ಕೊಡ್ತೀವಿ ಸರ್, ನಿಮಗೂ ವೀಡಿಯೋಸ್ ಕೊಡ್ತೀವಿ. ವೀಡಿಯೋಸಲ್ಲಿ ಏನಿರುತ್ತಂದರೆ ಸರ್ ಇನ್ಕ್ಯುಬೇಟ್ರಲ್ಲ ನೋಡಿ ಈ ಥರ ಇಟ್ಕೊಳ್ಳಿ, ಒಳ್ಳೆ ಗಾಳಿ ಬರ್ತಕ್ಕಂಥ ಪ್ರದೇಶದಲ್ಲಿ ಇಟ್ಕೊಳ್ಳಿ, ಇದರಲ್ಲಿ ನೀರು ಇಡ್ತಕ್ಕಂಥ ಪ್ಲೇಸ್ ಇರುತ್ತೆ, ಟಬ್ಬಲ್ಲಿ ವಾಟರ್ ಹಾಕಿ ಫ್ಯಾನ್ಗಳು ಕೆಳಗಡೆ ಕರೆಕ್ಟಾಗಿ ಇಟ್ಕೊಳ್ಳಿ, 3 ದಿನಕ್ಕೊಂದ್ಸಲ ನೀರನ್ನ ಬದಲಾಯಿಸ್ತಾ ಇರಿ, ಮುಚ್ಚಳನ ದಿನಕ್ಕೆ 2 ಬಾರಿ, ಬೆಳಗ್ಗೆ ಒಂದು ಸಾರಿ ಸಾಯಂಕಾಲ ಒಂದು ಸಾರಿ ಒಂದೊಂದು ನಿಮಿಷ ಓಪನ್ ಮಾಡಿ ನೋಡಿ ಕ್ಲೋಸ್ ಮಾಡಿ. ಮತ್ತೆ ಬಂದು ಒಂದು ವಾರದ ದಿನ ಹೋಗಿ ಎಗ್ ಹ್ಯಾಂಡ್ಲಿಂಗ್ ಮಾಡಬೇಕಾಗಿರುತ್ತೆ ಸರ್, ಒಂದು 5 ನಿಮಿಷ ಹಿಡಿಯುತ್ತೆ 80 ಮೊಟ್ಟೆ ಕೂಡ. ಎಗ್ ಹ್ಯಾಂಡ್ಲಿಂಗ್ ಒಂದು ವಾರದ ದಿನ ಹೋಗಿ ಮಾಡಿ. ಕೆಲವೊಂದು ಮೊಟ್ಟೆಗಳು ಮರಿಗಳಾಗ್ಲಿಕ್ಕೆ ಚಾನ್ಸ್ ಇರೋದಿಲ್ಲ, ಅವಿಲ್ಲೇ ಇಟ್ಟರೆ ಅಂದರೆ ಇಲ್ಲಿ ಹೀಟು ಏನು ತೇವಾಂಶ ಇರುತ್ತೆ ಅದರಿಂದ ಒಡೆದೋದ್ರೆ ವೈರಸ್ ಬರುತ್ತೆ, ಅದು ತೆಗೆದು ಬಿಸಾಕಬೇಕಾಗುತ್ತೆ ಒಂದು ವಾರ ದಿನ ಆವಾಗ. ಮತ್ತು 13ನೇ ದಿನ ಸೇಮ್ ಪ್ರೊಸೀಜರ್ ಇನ್ನೊಂದು ಸಾರಿ ರಿಪೀಟ್ ಮಾಡಿ. ಕೆಲವೊಂದು ಮೊಟ್ಟೆಗಳಲ್ಲಿ ಎನರ್ಜಿ ಸಾಕಾಗ್ದಿರ ಮರಿಗಳು ಸತ್ತೋಗೋ ಚಾನ್ಸ್ ಇರುತ್ತೆ, ಅದನ್ನು ಕೂಡ ತೆಗೆದ್ಬಿಟ್ಟು ಬಿಸಾಕ್ಬಿಡಿ ಅಂತ. ಮತ್ತು 18 ದಿನ ಆಗಿದ ತಕ್ಷಣ ಮೊಟ್ಟೆಗಳು ಒಡ್ಕೊಂಡು ಹೊರಗಡೆ ಬರುತ್ತೆ 19ನೇ ದಿನದಿಂದ. ಅವನ್ನ ತೆಗೆದ್ಬಿಟ್ಟು ಒಂದು 3-4 ಅವರ್ ಅಲ್ಲೇ ಬಿಟ್ಬಿಟ್ಟು ಅವು ತೆಗೆದು ಬ್ರೂಡಿಂಗ್ ಸೆಟಪ್ ಅಂತ ಏನಿರುತ್ತೋ ಅದ್ರಲ್ಲಿ ಶಿಫ್ಟ್ ಮಾಡಿ. ನೀವು ನೋಡ್ಬೋದು ಇದ್ರ ಮೇಲೆ ಇದು ಮಾರ್ಚ್ ತಿಂಗಳು ಸರ್, 21ನೇ ತಾರೀಕು ಇದು ಮೊಟ್ಟೆ. ಇದು ಮಾರ್ಚ್ ತಿಂಗಳು 15ನೇ ತಾರೀಕು,
ಓಕೆ,
ಇದು ಮಾರ್ಚ್ ತಿಂಗಳು 10ನೇ ತಾರೀಕು. ಈ ಥರ ನಮ್ಮಲ್ಲಿ 3 ಸಿಗ್ತಾ, 5 ಸಿಗ್ತಾ, 10 ಸಿಗ್ತಾ, 20 ಸಿಗ್ತಾ, ಅವತ್ತರದ ಅವತ್ತು ಡೇಟ್ ಹಾಕ್ಬಿಡಿ, ಇಟ್ಬಿಡಿ. ಏನಂದರೆ ಯಾವತ್ತರದ ಅವತ್ತು ಇಟ್ಕೊಂಡ್ರೆ ಮೊಟ್ಟೆ ಹಾಳಾಗೋ ಚಾನ್ಸಸ್ ತುಂಬ ಕಮ್ಮಿ ಸರ್. ಎಲ್ಲೋ ಇಟ್ಬಿಟ್ಟಿದ್ದೀವಿ ವೇಸ್ಟ್ ಆಗಿಬಿಡುತ್ತೆ ಅಂತ ಎಲ್ಲ ಮಾಡೋಕೆ ಹೋಗ್ಬಾರ್ದು. ಡೈಲಿ ಡೈಲಿ ಇಟ್ಕೊಂಡ್ರೆ 100ಕ್ಕೆ 90 ಮೊಟ್ಟೆ ಮಿನಿಮಮ್ ಮರಿ ಆಗಿಬಿಡುತ್ತೆ ಸರ್ ಆಟೋಮೆಟಿಕಲಾಗಿ.
ಒಂದು ಸಲ ಇಟ್ಟರೆ ಸರ್ ಎಷ್ಟು ದಿನಕ್ಕೆ ಮರಿ ಆಗುತ್ತೆ
ಸರ್? ಮೊಟ್ಟೆ ಇಟ್ಕೊಂಡವಾಗ್ಲಿಂದ 19ನೇ ದಿನಕ್ಕೆ ಒಡ್ಕೊಳ್ಳೋಕ್ಕೆ ಕೆಲವೊಂದು ಮೊಟ್ಟೆಗಳು ಒಡ್ಕೊಂಡು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. 21, 22ನೇ ದಿನವರೆಗೂ ಮರಿ ಬರುತ್ತೆ. ಎಲ್ಲ ನಾವು ಒಂದು 3-4 ಅವರ್ ಬಿಟ್ಟು ತೆಗೆದು ಬ್ರೂಡಿಂಗ್ ಸೆಟಪ್ ಅಂತಾರೆ ಈ ಕಡೆ ಇರೋದನ್ನು, ಇದರಲ್ಲಿ ಬಿಟ್ಕೊತೀವಿ ಸರ್. ಈ ಕಡೆ ಕೂಡ ನೀವು ನೋಡ್ಕೋಬೋದು, ತೀರಾ ಸಣ್ಣ ಮರಿಗಳು ಅಂದರೆ ಒಂದಿನ 2 ದಿನ ಆವಾಗ ಇಳ್ದಿರ್ತಕ್ಕಂಥ ಮರಿಗಳೆಲ್ಲ ನೋಡಿ ಇಲ್ಲಿದ್ದಾವೆ. ಇವೆಲ್ಲ ತೀರಾ ಸಣ್ಣ ಮರಿಗಳು ಸರ್. ಇದಕ್ಕೆ ಏನು ಮಾಡ್ತೀವಿ ಅಂದರೆ ನೋಡಿ, ಇದನ್ನು ಬ್ರೂಡಿಂಗ್ ಸೆಟಪ್ ಅಂತೀವಿ. ಒಂದು ಕಾಟನ್ ಬಾಕ್ಸ್ ಅನ್ನೋದು ಈ ಥರ ರೆಡಿ ಮಾಡಿಕೊಂಡು ಒಂದು ಬಲ್ಬ್ ಹಾಕೋಬೇಕು ಸರ್. 100 ವ್ಯಾಟ್ಸ್ನ ಒಂದು ಬಲ್ಬ್ ಹಾಕೋಬೇಕು. ಇದೇನಂದರೆ ಬ್ರಾಯ್ಲರ್ ಸ್ಟಾರ್ಟರ್ ಫೀಡ್ ಸರ್. ಮತ್ತು ನೀರು. ಕೆಲವ್ರು ಏನು ಅನ್ಕೊಂತಾರೆ ಸರ್, ರವೆ ಕೊಟ್ಟರೆ ಸಾಕಾಗುತ್ತಲ್ಲ, ಅದು ಫೀಡೇ ಅಲ್ವಾ, ಕೋಳಿಗಳೆಲ್ಲ ತಿನ್ನುತ್ತಲ್ಲ ಅಂತಾರೆ. ಬ್ರಾಯ್ಲರ್ ಸ್ಟಾರ್ಟರ್ ಫೀಡ್ ನಾವು ಪ್ರಿಫರ್ ಮಾಡಿಸ್ತೀವಿ ಸರ್. ಏನು ಕಾರಣಕ್ಕೆ ಅಂದರೆ ಇದರಲ್ಲಿ ಮೆಡಿಸಿನ್ ಇರುತ್ತೆ ಸರ್ ಫಸ್ಟು ಕೋಳಿಗಳಿಗೆ, ಮತ್ತು ಎರಡನೇದು ಪ್ರೋಟೀನ್ ಇರುತ್ತೆ, ಮೂರನೇದು ಅದಕ್ಕೆ ಬೇಕಾಗಿರೋ ಫೈಬರ್ ಕಂಟೆಂಟು ಎಲ್ಲ ಕರೆಕ್ಟಾಗಿರುತ್ತೆ. ಇದು ಜೋಳದ ನುಚ್ಚು ಪ್ಲಸ್ ಬಾಯ್ಲರ್ CFC ಅಂತ ಬರುತ್ತೆ, ಬ್ರಾಯ್ಲರ್ ಕಾನ್ಸಂಟ್ರೇಟ್ ಅಂತ ಒಂದು ಬರುತ್ತೆ, ಅದು ಮಿಕ್ಸ್ ಮಾಡಿ ಮೆಡಿಸಿನಲ್ ಪ್ರಾಪರ್ಟೀಸ್ ಎಲ್ಲ ಇದರಲ್ಲಿ ಇರುತ್ತೆ. ಒಂದು ಮರಿ ಕೂಡ ಸತ್ತೋಗ್ದಿರ ನಿಮ್ಮ ಬೆಳವಣಿಗೆ ಆಗುತ್ತೆ ಸರ್. ಇಂಥ ಸೆಟಪ್ಪಲ್ಲಿ ನಾವೇನು ಮಾಡ್ತೀವಿ ಅಂದರೆ ಒಂದು ತಿಂಗಳವರೆಗೂ ಬೆಳೆಸ್ತೀವಿ ಸರ್ ಮರಿಗಳನ್ನ. ಮರಿಗಳು ಒಂದು ತಿಂಗಳು ಆದವಾಗ ಎಷ್ಟು ಸೈಜ್ ಇರುತ್ತೆ ಅಂದರೆ, ಇದು ನೋಡಿ ನಿಮಗೆ 20 ದಿನದ ಮರಿ ಸರ್ ಇದು. ಇವು ನೋಡಿ ಸರ್, ಇವು 20 ದಿನದ ಮರಿ ಇವು. ಅಂದರೆ ಈ ಥರ ಆಟೋಮೆಟಿಕಲಿ ಮರಿಗಳು ಬೆಳೆದು ಬಿಡುತ್ತೆ, ದೊಡ್ಡದಾಗ್ಬಿಡುತ್ತೆ. ಮತ್ತು ಅದನ್ನು ತಗೊಂಡೋಗಿ ನಾವು ಫಾರ್ಮಲ್ಲಿ ಬಿಟ್ಬಿಡ್ತೀವಿ ದೊಡ್ಡ ಕೋಳಿಗಳ ಜೊತೆ. ಇಲ್ಲ ಅವು ಏನಾದರೂ ಸ್ವಲ್ಪ ಅಗ್ರೆಸಿವ್ ಆಗಿದ್ದು ಕೋಳಿಗಳು ಕುಚ್ಚು ಇದು ಮಾಡ್ತವೆ ಅಂದರೆ ಅವುಗಳ ಜೊತೆ ಅಭ್ಯಾಸ ಮಾಡಿಸೋದಕ್ಕೆ ಒಂದು ಬೋನಲ್ಲಿ ಹಾಕಿ ಒಂದು 4-5 ದಿನ ಅವು ನೋಡ್ತಾ ಇರೋಂಗೆ ಇವು ಅವು ನೋಡಿ ಅಭ್ಯಾಸ ಮಾಡ್ಕೊಳ್ಳೋ ಥರ ಒಂಥರ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿ ಮತ್ತು ಅದ್ರ ಜೊತೆ ಬಿಟ್ಬಿಡ್ತೀವಿ ಸರ್, ಸಮಸ್ಯೆ ಇರೋದಿಲ್ಲ ಸರ್.
ಸರ್? ಈಗ ಆಫೀಸ್ ಮಾಡ್ಕೊಂಡಿದ್ದೀರಾ, ಒಂದು ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೀರಾ, ಸರ್ವಿಸೇ ಮೇನ್ ಆಗಿರ್ತದೆ.
ಓಕೆ ಸರ್, ಹೌದು. ಇವತ್ತು ನೋಡಿ ನಮ್ಮ ಕೋ ಎಂಪ್ಲಾಯಿ ಇವರು ಬಂದ್ಬಿಟ್ಟು ಇವಾಗ ನಿಮ್ಮ ಕಾಲ್ಸ್ ಎಲ್ಲ ಮಾತಾಡಿ ರೆಸ್ಪಾನ್ಸ್ ಕೊಡ್ತಕ್ಕಂಥ ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ ಇವ್ರ ಮೇಲೆ ಇರುತ್ತೆ. ಇವ್ರು ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಕಾಲ್ಸ್ ಎಲ್ಲ ನೋಡಿ ಮಾತಾಡಿ ನಿಮ್ಗೆ ಬೇಕಾಗಿರ್ತಕ್ಕಂಥ ಸರ್ವಿಸ್ ಎಲ್ಲ ಕೊಟ್ಟು, ಒಂದು ವೇಳೆ ನೀವು ಮಿಸ್ಡ್ ಕಾಲ್ ಮಾಡಿದರೆ ಅದಕ್ಕೆ ರೆಸ್ಪಾನ್ಸ್ ಕೊಟ್ಟು, ಇನ್ ಕೇಸ್ ಏನಾದರೂ ಮಧ್ಯಾಹ್ನದಲ್ಲಿ ಲಂಚ್ ಟೈಮಲ್ಲಿ ಹೋಗಿದ್ರೆ ಅವಾಗ ರೆಸ್ಪಾಂಡ್ ಮಾಡಿರೋದಿಲ್ಲ ಊಟ ಮಾಡುವಾಗ, ಮತ್ತೆ ಬಂದು ನೋಡಿಕೊಂಡು ನಿಮ್ಗೆ ಕಾಲ್ ಮಾಡಿ 100% ನಿಮ್ಗೆ ಇರ್ತಕ್ಕಂಥ ಸಮಸ್ಯೆ ಎಲ್ಲ ಇವ್ರು ಕ್ಲಿಯರ್ ಮಾಡಿಕೊಡ್ತಾರೆ. ಒಂದು ವೇಳೆ ನೀವು ಹೇಳಿರ್ತಕ್ಕಂಥ ಪ್ರಾಬ್ಲಮ್ಮು ಇವ್ರಿಗೆ ಅರ್ಥ ಆಗಲಿಲ್ಲ ಅಂದ್ರೆ ಮತ್ತೆ ನಾನೇ ಡೈರೆಕ್ಟಾಗಿ ಖುದ್ದಾಗಿ ನಿಮ್ಮ ಜೊತೆ ಮಾತಾಡಿ ನಿಮಗೆ ಆ ಪ್ರಾಬ್ಲಮ್ ಏನಿದೆ ಸಾಲ್ವ್ ಮಾಡಿಕೊಡ್ತೇವೆ. ಸರ್ವಿಸ್ ವಿಷಯಕ್ಕೆ ಭಯ ಪಡೋ ಅವಶ್ಯಕತೆ ಇಲ್ಲ ಸರ್. ನಾವು ನಿಮಗೆ ಕೊಟ್ಬಿಡೋದಲ್ಲ ಸರ್ ಇಂಪಾರ್ಟೆಂಟು, ನಿಮ್ಮ ಹತ್ರ ಮರಿ ಬರ್ಸಿ ನೀವು ಕೂಡ ಸಕ್ಸಸ್ ಆಗೋ ಥರ. ಅಂದರೆ ನಮಗೇನು ಸಕ್ಸಸ್ ಆಗಿದೆ ಸರ್, ನಿಮ್ಮ ಹತ್ರ ಕೂಡ ಅಷ್ಟೇ ನಂಬರ್ 1 ಆಗಿ ಸಕ್ಸಸ್ ಆಗಿ ನೀವು ಒಂದು ಬದುಕು ಕಟ್ಕೊಳ್ಳೋದಕ್ಕೆ ಒಂದು ಉಪಯೋಗ ಆಗೋ ಥರ ಮಾಡ್ಕೊಳ್ಳೋದೇ ನಮ್ಮ ಮೇನ್ ಉದ್ದೇಶ ಸರ್.
ಈಗ ಸರ್ವಿಸ್ ಏನೋ ಓಕೆ ಹೇಳಿದ್ರಿ, ಓಕೆ, ಆರ್ಡರ್ಸ್ಗಳು ಯಾವ ರೀತಿ ತಗೊಳ್ತೀರಾ ನೀವು?
ಓಕೆ, ಆರ್ಡರ್ಸ್ ತಗೊಳ್ಳೋ ವಿಷಯಕ್ಕೆ ಬಂದು ಸರ್, ಯಾರಿಗೇ ಆಗಿರಲಿ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸರ್. ಯಾಕೆಂದರೆ ನಾವು ಇದು ಕೊಡ್ತಾ ಇರ್ತಕ್ಕಂಥದ್ದು ಬೇಸಿಕ್ ಪ್ರೈಸ್ ಸರ್. ನಾವು ಇಲ್ಲಿಂದ ಕೊಟ್ಟು ನಿಮಗೆ ಕಳಿಸಿದ ಮೇಲೆ ಅಲ್ಲಿ ನೀವು ನಿಮ್ಮ ಹತ್ರ ಕ್ಯಾಶ್ ಕಲೆಕ್ಟ್ ಮಾಡಿ ಕೊಡ್ತಕ್ಕಂಥ ಸೋರ್ಸ್ ನಮ್ಮಲ್ಲಿಲ್ಲ. ಒಂದು ವೇಳೆ ಕ್ಯಾಶ್ ಆನ್ ಡೆಲಿವರಿ ಅಂತ ಹೇಳ್ಬಿಟ್ಟು delivery.com ಇಂಥವೆಲ್ಲ ಇರುತ್ತೆ. ಅವ್ರೇನು ಮಾಡ್ತಾಯಿದ್ದಾರೆ ಅಂದರೆ ಕೊರಿಯರ್ ಚಾರ್ಜಸ್ಸು ತುಂಬ ಹೆಚ್ಚಿಗೆ, ಅಂದರೆ 2,500 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದಾರೆ. ಇವಾಗ ಇನ್ಕ್ಯುಬೇಟರ್ ಬೆಲೆ 7,500 ರೂಪಾಯಿ, ನಾವು ಕಳಿಸ್ಕೊಟ್ಟ ಮೇಲೆ ಅವ್ರು 2,500 ರೂಪಾಯಿ ಆ್ಯಡ್ ಮಾಡಿದ್ರೆ ನಿಮ್ಗೆ 10,000 ಆಯಿತು. ಆ 10,000 ರೂಪಾಯಿಗೆ 500 ರೂಪಾಯಿ ಆ್ಯಡ್ ಮಾಡಿದ್ರೆ 160 ಮೊಟ್ಟೆ ಇನ್ಕ್ಯುಬೇಟರ್ ನಿಮಗೆ ಬಂದುಬಿಡುತ್ತೆ. ಆದ ಕಾರಣ ಯಾರಿಗೂ ಕೊಡ್ತಾ ಇಲ್ಲ. 80 ಮೊಟ್ಟೆದು ನಿಮ್ಗೆ ಕಳಿಸ್ಕೊಡ್ಬೇಕಾದ್ರೆ 7,500 ರೂಪಾಯಿ ಆಗುತ್ತೆ. ಟ್ರಾನ್ಸ್ಪೋರ್ಟಿಂಗ್ ಚಾರ್ಜು ನಾವು ಪ್ರೊಫೆಷನಲ್ ಕೊರಿಯರಲ್ಲಿ ಕಳಿಸ್ಕೊಡ್ತೀವಿ ಸರ್. ಕಳಿಸ್ಕೊಡ್ಲಿಕ್ಕೆ 500 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ. ಇದರಲ್ಲಿ ನಿಮಗೆ ಬಾಕ್ಸ್ಗೆ ಪ್ಯಾಕಿಂಗ್ ಮಾಡಿ ಕಳಿಸ್ಬೇಕಾಗುತ್ತೆ. ಅಂದರೆ ಇವಾಗ ಹೆಂಗಿದ್ರೆ ಹಂಗೆ ಕೊಡೋಕ್ಕಾಗಲ್ಲ. ಅವ್ರು ಕೊರಿಯರ್ ಏನು ಮಾಡ್ತಾರೆ, ಅಲ್ಲಿ ಬಿಸಾಕೊಂಡು ಇಲ್ಲಿ ಬಿಸಾಕೊಂಡು ಲಾರಿಗಳಲ್ಲಿ ಹಾಕೊಂಡು ಎಲ್ಲ ತೊಗೊಂಬರ್ತಾರೆ, ಬಸ್ಗಳಲ್ಲಿ ಹಾಕೊಂಡು ಎಲ್ಲ ತೊಗೊಂಬರ್ತಾರೆ. ಡ್ಯಾಮೇಜ್ ಆಗಬಾರ್ದು ಅಂತ ಒಳಗಡೆ ಎಲ್ಲ ನೀಟಾಗಿ ಪ್ಯಾಕಿಂಗ್ ಮೆಟೀರಿಯಲ್ ಹಾಕಿ ಮೇಲೆಗಡೆ ಕರ್ಟನ್ ಬಾಕ್ಸ್ ಹಾಕಿ ನೀಟಾಗಿ ರೆಡಿ ಮಾಡಿ ಕೊಡ್ತೀವಿ ಸರ್. ಅದನ್ನು ನಿಮಗೆ 1% ಕೂಡ ಡ್ಯಾಮೇಜ್ ಆಗದಿರೋ ತಲುಪಿಸೋ ಜವಾಬ್ದಾರಿ ನಮ್ಮದು. ಇನ್ ಕೇಸ್ ಟ್ರಾನ್ಸ್ಪೋರ್ಟಲ್ಲಿ ಏನಾದರೂ ಡ್ಯಾಮೇಜ್ ಆಯ್ತು ಅಂದ್ಕೊಳ್ಳಿ, ಮಿಸ್ಟೇಕ್ ಆಗಿ, ನಾವು ಪೀಸ್ ಟು ಪೀಸ್ ನಿಮಗೆ ರೀಪ್ಲೇಸ್ ಹೊಸ ಪೀಸೇ ಕೊಟ್ಬಿಡ್ತೀವಿ ಸರ್. ಅದು ತೊಗೊಂಬಿಟ್ಟು ಟೆನ್ಷನ್ ಬೀಳಬೇಕಾಗಿರೋ ಅವಶ್ಯಕತೆ ಇಲ್ಲ. ಇವಾಗವರೆಗೂ ಯಾರಿಗೂ ಆ ಸಮಸ್ಯೆ ಬಂದಿಲ್ಲ. ಯಾಕೆಂದರೆ ನಾವು ಬಾಕ್ಸ್ ಮೇಲೆ ಹಾಕ್ತಕ್ಕಂಥದ್ದು ಗ್ಲಾಸ್ ಐಟಮ್ ಅಂತ ಫ್ರಜೈಲ್ ಗೂಡ್ ಅಂತ ಹಾಕಿ ಕಳಿಸ್ಕೊಡ್ತೀವಿ ಸರ್.